ವೀರಶೈವ ಕಲ್ಯಾಣ ಮಂಟಪದಲ್ಲಿ ನಮ್ಮ ಪುಷ್ಪಗಿರಿ ಗ್ರಾಮೀಣಾಭಿವೃದ್ಧಿ ಮಹಿಳಾ ಸ್ವಸಹಾಯ ಸಂಘದ ಪದಾಧಿಕಾರಿಗಳು ಆ, ಆಗಮಿಸಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ, ಇವತ್ತು ನಾವು ಪರಮಪೂಜ್ಯರ ಪಟ್ಟಾಭಿಷೇಕ ಆದಂತಹ ಒಂದು ಸುದಿನವನ್ನು, ಸನ್ಯಾಸತ್ವವನ್ನು ಸ್ವೀಕರಿಸಿ ಗುರುಪೌರ್ಣಿಮೆಯ ದಿನವನ್ನು, ಹದಿನೇಳನೇ ವರ್ಷದ ಒಂದು ಸಂಭ್ರಮದ ಆಚರಣೆಯನ್ನು ಈ ವರ್ಷ ಬೇಲೂರಿನ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಂಡಿರೋದ್ರಿಂದ ಸಂಘದ ಎಲ್ಲ ಪದಾಧಿಕಾರಿಗಳು ಸಹ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ನೀಡಲಿಕ್ಕೆ, ಈ ಒಂದು ವಿಚಾರವನ್ನು ಇಲ್ಲಿ ತಲುಪಿಸಲಿಕ್ಕೆ ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ವಿಶೇಷ ಏನಂದರೆ, ಪರಮ ಪೂಜ್ಯರು ಈಗಾಗಲೇ ಪುಷ್ಪಗಿರಿ ಮಹಾಸಂಸ್ಥಾನಕ್ಕೆ ಆ, ಸನ್ಯಾಸತ್ವವನ್ನು ಸ್ವೀಕರಿಸಿ ಹದಿನೇಳು ವರ್ಷಗಳ ಒಂದು ಪುಷ್ಪಗಿರಿಯನ್ನು ಒಂದು ರಜತಗಿರಿಯನ್ನಾಗಿ ಮಾಡಿದ್ದಾರೆ. ಒಂದು ಭೂ ಕೈಲಾಸವನ್ನೇ ಸಹ ಇಲ್ಲಿ ದರಗಿಳಿಸಿರುವಂತಹ ಒಂದು ಪುಷ್ಪಗಿರಿ ಒಂದು ಮಹಾಸಂಸ್ಥಾನವನ್ನು ಇವತ್ತು ಇತಿಹಾಸ ಪೂರ್ವದಲ್ಲಿರುವಂತಹ ಎಲ್ಲ ಹಳೆಬೀಡು ಬೇಲೂರು ನೋಡದಿರುವಂತಹ ಪ್ರೇಕ್ಷಣಿಕರು ಸಹ, ಬೇಲೂರಿನ ಬಂದಂತಹ ಪ್ರತಿಯೊಬ್ಬ ಪ್ರವಾಸಿಗರು ಸಹ ನಮ್ಮ ಪುಷ್ಪಗಿರಿ ಒಂದು ಮಹಾಸಂಸ್ಥಾನವನ್ನು ನೋಡುವ ರೀತಿ, ಪ್ರವಾಸಿಗರನ್ನು ಕೈ ಬೀಸಿ ಕರೆಯೋ ರೀತಿ ಏನಾದರೂ ಮಾಡಿದ್ದಾರೆ ಅಂದರೆ ಅದೆಲ್ಲ ನಮ್ಮ ಪಶ್ ಪುಷ್ಪಗಿರಿ ಪೂಜ್ಯರಿಗೆ ಸಹ ಸಲ್ಲುವಂಥ ವಿಚಾರ ಇವತ್ತು. ಯಾಕಂತಂದರೆ ಇವತ್ತು ಆ, ಅದಲ್ದಲೇ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಪ್ರತಿಯೊಬ್ಬ ಮಹಿಳೆಯೂ ಸಬಲೀಕರಣ ಹೊಂದಬೇಕು ಅಂತ ಹೇಳಿ ಇವತ್ತು ಗ್ರಾಮೀಣಾಭಿವೃದ್ಧಿಯನ್ನು ಹುಟ್ಟುಹಾಕಿದ್ದಾರೆ. ಈ ಪ್ರಯುಕ್ತ ನಮ್ಮ ಆ, ಹಲವಾರು ಒಂದು ಆ- ಒಂಬತ್ತು ಜಿಲ್ಲೆಗಳಲ್ಲಿ ಸಾವಿರಾರು ಸ್ವಸಹಾಯ ಸಂಘಗಳನ್ನು ಸಹ ಮಹಿಳೆಯರ ಒಂದು ಸಬಲೀಕರಣಕ್ಕೋಸ್ಕರ ಒಂದು ಹುಟ್ಟು ಹಾಕಿರೋ ಈ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಗುರುಗಳನ್ನು ಒಂದು ಪೂರ್ಣ ಕುಂಭದ ಮೂಲಕ ಸ್ವಾಗತಿಸುವ ಮೂಲಕ, ಜೊತೆಗೆ ಶಾಸಕರು, ಸಚಿವರು ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಸ್ಥಳೀಯರು ಸಹ ಆಗಮಿಸಬೇಕು, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಈ ಒಂದು ಕಾರ್ಯಕ್ರಮದಲ್ಲಿ ರಕ್ತದಾನ ಶಿಬಿರವನ್ನು ಸಹ, ಉಚಿತ ಆರೋಗ್ಯ ತಪಾಸಣೆಯನ್ನು ಸಹ ನಾವು ಹಮ್ಮಿಕೊಂಡಿರೋದ್ರಿಂದ ಪ್ರತಿಯೊಬ್ಬರು ಆಗಮಿಸಬೇಕು, ಕಾರ್ಯಕ್ರಮನ ಯಶಸ್ವಿ ಮಾಡಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.